ನೀವು ಮಾತಾಡ್ದಂಗೆ ಒಬ್ಬೊಬ್ರು ಮಾತಾಡ್ತಾರೆ ಅವ್ರವ್ರ ಸ್ವಾತಂತ್ರ್ಯ ಅದರ ಬಗ್ಗೆ ಏನು ಹೇಳಬೇಕು ಏನಾದರೂ ಇವತ್ತು ಪಬ್ಲಿಕ್ ಇಶ್ಯೂಸ್ ಬಗ್ಗೆ ಮಾತಾಡಿ ರೈತರ ಸಮಸ್ಯೆ ಮಾತಾಡಿ ಈಗ ಏನ್ ಆಗ್ತಾ ಇದೆ ನಮ್ಮ ಮೇಕೆದಾಟು ನೀರು ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ತಮಿಳುನಾಡ್ದು ಅರ್ಜಿ ವಜಾ ಆಗಿದೆ ಅರ್ಜಿ ವಜಾ ಆಗಿದೆ ಕೇಂದ್ರ ಸರ್ಕಾರದವರು ಕೂಡಲೇ ನಮಗೆ ಮೇಕೆದಾಟಿನಲ್ಲಿ ಅಣೆಕಟ್ಟೆ ಕಟ್ಟೋದಕ್ಕೆ ಅವಕಾಶ ಕೊಡಬೇಕು ಕೊಡ್ತಾ ಇಲ್ಲ ಹಾಗಾದರೆ ನಿಮ್ಮ ಉದ್ದೇಶ ಏನು ಆ ಇಶ್ಯೂನ ಮುಚ್ಚಾಕಿ ಕೇಂದ್ರ ಸರ್ಕಾರವನ್ನ ರಕ್ಷಣೆ ಮಾಡೋದು ನಿಮ್ಮ ಉದ್ದೇಶನ ಅದರ ಬಗ್ಗೆ ಯಾಕೆ ಚರ್ಚೆ ಆಗ್ತಾ ಇಲ್ಲ ಇವತ್ತು ಯಾಕೆ ಕೇಂದ್ರ ಸರ್ಕಾರದವರು ಮೇಕೆದಾಟು ವಿಷಯದಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಇದರ ಬಗ್ಗೆ ಯಾಕೆ ಚರ್ಚೆ ಆಗ್ತಾ ಇಲ್ಲ ಮಾದಾಯಿಗೆ ನಾವು ಅಲ್ಲಿ ನೀರನ್ನು ಎತ್ತೋಳಿ ಮಾಡೋದಕ್ಕೆ ಅರ್ಜಿ ಕೊಟ್ಟಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅರ್ಜಿ ಕೊಟ್ಟಿದ್ದೇವೆ ಎರಡು ಸಾವಿರದ ಹತ್ತೊಂಬತ್ತು ನ್ಯಾಯಾಲಯದಲ್ಲಿ ತೀರ್ಪು ಬಂದಿದೆ ಬರೀ ಒಂದು ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ಗೋಸ್ಕರ ಕೇಂದ್ರ ಸರ್ಕಾರದವರು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇವತ್ತುವರೆಗೂ ಪೆಂಡಿಂಗ್ ಇಟ್ಕೊಂಡು ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಇದರ ಬಗ್ಗೆ ಯಾಕೆ ಚರ್ಚೆ ಮಾಡೋದಿಲ್ಲ ಮಾಧ್ಯಮದಲ್ಲಿ ಇದು ರಾಜ್ಯದ ಅನ್ನದ ವಿಷಯ ಹೌದಾ ಇಲ್ಲವಾ ಜನಗಳ ಜೀವನದ ವಿಷಯ ಹೌದಾ ಇಲ್ಲವಾ ಇದು ಯಾಕೆ ಚರ್ಚೆ ಮಾಡೋದಿಲ್ಲ ಅದೇ ನಮಗೆ ಅಪ್ಪರ್ ಭದ್ರಾ ಯೋಜನೆಗೆ ಸೆಂಟ್ರಲ್ ಗೌರ್ಮೆಂಟ್ ಐದು ಸಾವಿರ ಮುನ್ನೂರು ಕೋಟಿ ಕೊಡಬೇಕು ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ದಾರೆ ಪಾರ್ಲಿಮೆಂಟ್ ಅಲ್ಲಿ ಬಜೆಟ್ ಪಾಸ್ ಆಗಿದೆ ಐದು ಸಾವಿರ ಮುನ್ನೂರು ಕೋಟಿಯಲ್ಲಿ ಐವತ್ ಮೂರು ಪೈಸಾ ಬಂದಿಲ್ಲ ರಾಜ್ಯಕ್ಕೆ ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗೋದಿಲ್ಲ ಈ ಥರದ್ದು ಜನ ನಮ್ಮ ರಾಜ್ಯದ ಹೊಟ್ಟೆಪಾಡಿನ ವಿಷಯಗಳನ್ನ ಚರ್ಚೆ ಮಾಡೋದು ಬಿಟ್ಟು ಕೇಂದ್ರ ಸರ್ಕಾರ ವ್ಯವಸ್ಥಿತವಾಗಿ ಕರ್ನಾಟಕವನ್ನ ತುಳಿತಾ ಇದೆ ಅನ್ಯಾಯ ಮಾಡ್ತಾ ಇದೆ ಇದನ್ನ ಎಲ್ಲ ಒಂದು ಕಡೆ ಬಚ್ಚಿಡೋದಕ್ಕೋಸ್ಕರ ಇಶ್ಯೂಗಳನ್ನು ಡೈವರ್ಟ್ ಮಾಡಿ ಜನಗಳ ಅಟೆನ್ಷನ್ ಅನ್ನ ಡೈವರ್ಟ್ ಮಾಡಿ ನಿಜವಾದಂತಹ ಹೊಟ್ಟೆಪಾಡಿನ ವಿಷಯಗಳನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ಈ ಚರ್ಚೆಗಳು ಆಗ್ತಾ ಇದೆಯಾ ಇವತ್ತು ಮೆಕ್ಕೆಜೋಳ ಬೆಲೆ ಕುಸಿದಿದೆ ಕೇಂದ್ರ ಸರ್ಕಾರದವರು ಎಂಎಸ್ಪಿ ಘೋಷಣೆ ಮಾಡಿದ್ದಾರೆ ಯಾಕೆ ಎಂಎಸ್ಪಿ ಪ್ರಕಾರ ಗೆ ಪರ್ಮಿಷನ್ ಕೊಡ್ತಾ ಇಲ್ಲ ಯಾಕೆ ಕೊಡ್ತಾ ಇಲ್ಲ ಕರ್ನಾಟಕಕ್ಕೆ ಬರ್ತಾರೆ ನೂರೊಂದು ಸುಳ್ಳು ಹೇಳ್ಬಿಟ್ಟು ಹೋಗ್ತಾರೆ ಎಂಎಸ್ಪಿ ಘೋಷಣೆ ಮಾಡಿರೋದು ಯಾರು ಮೆಕ್ಕೆಜೋಳಕ್ಕೆ ಅಟ್ಲೀಸ್ಟ್ ಕರ್ನಾಟಕದ ಇಶ್ಯೂಗಳು ಪರವಾಗಿ ಧ್ವನಿ ಎತ್ತಬೇಕಲ್ಲ ಇಲ್ಲಿ ಸುಮ್ನೆ ಹೋಗಿ ರೈತರ ಜೊತೆ ಅಲ್ಲಿ ಏನು ಬೀದಿಯಲ್ಲಿ ನಾಟಕ ಮಾಡ್ತಾರೆ ಅದ್ರ ಬದಲಿಗೆ ಹೋಗಿ ಮಂಜೂರು ಮಾಡಿಸ್ಕೊಂಡು ಬರಲಿ ಡೆಲ್ಲಿಯಿಂದ ನಾಟಕ ಮಾಡೋದು ಬಿಡ್ಲಿ ಜೀವನ ಬರೀ ನಾಟಕ ಮಾಡ್ಕೊಂಡೆ ಕಾಲ ಕಳಿಯಕೆ ಆಗಲ್ಲ ಜನಗಳ ನಿಜವಾದ ಇಶ್ಯೂನು ಸಾಲ್ವ್ ಮಾಡಲಿ ಅದನ್ನ ಮಾಡೋದು ಬಿಟ್ಟು ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದ್ರೆ ಈ ವಿಷಯಗಳ ಬಗ್ಗೆನು ಚರ್ಚೆ ಮಾಡಿ ನಿಮ್ಗೆ ಬೇರೆ ವಿಷಯ ಆಸಕ್ತಿ ಇದೆ ಅದನ್ನು ಚರ್ಚೆ ಮಾಡಿ ಅದನ್ನ ಬೇಡ ಅಂತ ನಾನು ಹೇಳ್ತಾ ಇಲ್ಲ ಆದ್ರೆ ಈ ವಿಷಯಗಳು ಯಾಕೆ ಚರ್ಚೆ ಆಗೋದಿಲ್ಲ ಎಲ್ಲೋ ಒಂದು ಕಡೆ ಇದು ಸಾರ್ವಜನಿಕ ಹಿತದಲ್ಲಿ ಆಗಬೇಕು ಅನ್ನೋದಷ್ಟೇ ನನ್ನ ಸಲಹೆ ಮನವಿ